ಮೊನ್ನೆ ಚಿಂಚೋಳಿ ತಾಲೂಕಿನ ಹೈನೋಳ್ಳಿ ಗ್ರಾಮದಲ್ಲಿ ನಡೆತಕ್ಕಂಥ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಂದೋಲಶ್ರೀಗಳು ಭಾಗವಹಿಸಿರ್ತಾರೆ ಆ ಕಾರ್ಯಕ್ರಮದಲ್ಲಿ ಯಾವುದೇ ತೀರ ಪ್ರಚೋದನಕಾರಿ ಮಾತಾಡಿದಾರಂಥ ಶರಣು ಮೋತಕ್ಕಪಲ್ಲಿ ಅನ್ನೋರು ಚಿಂಚೋಳಿ ತಾಲೂಕ ವೀರಶೈವ ಸಮಾಜ ಅಧ್ಯಕ್ಷರಾಗಿ ಅವ್ರ ಮ್ಯಾಗ ಒಂದು ಸುಳ್ಳು ಕೇಸು ದಾಖಲಿಸಿರ್ತಾರೆ ಆ ತಾಲೂಕಿನಲ್ಲಿ ಆಂದೋಲಶ್ರೀಗಳು ಯಾವುದೇ ರೀತಿಯಾಗಿ ಯಾರ ಬಗ್ಗೆನೂ ಒಂದು ಧರ್ಮದ ಬಗ್ಗೆ ಆಗಲಿ ಮುಸಲ್ಮಾನರ ಆಗಲಿ ಕಾಂಗ್ರೆಸ್ ಬಗೆಯಲ್ಲಿ ಎಲ್ಲೂ ಅವನಕರಾಗಿ ಮಾತಾಡಿರುವುದಿಲ್ಲ ಆದರೂ ಅವರು ಮೇಗಿನ ಮೇಲಿನ ನಾಯಕರಿಗೆ ಮಚ್ಚ ಸಸಲಿಂದ ಸುಳ್ಳು ಕೇಸ ಆರೋಪ ಮಾಡಿದ್ದಾರೆ ಮತ್ತು ಅವ್ರಿಗೆ ಆಲೂಕ ವೀರೇಶ್ ಸಮಾಜ ಅಧ್ಯಕ್ಷರಾಗಿ ಅವ್ರಿಗೆ ಒಂದು ಸ್ವಲ್ಪ ಜ್ಞಾನ ಇರಬೇಕಾಗಿತ್ತು ಅವ್ರು ಯಾರು ವಿರುದ್ಧ ಕೇಸ್ ಮಾಡ್ತಿದ್ದಾರೆ ಅಂತ ಆದರೂ ಅದು ಭೀ ಜ್ಞಾನ ಇಲ್ಲ ಒಂದು ಶ್ರೀಗಳ ವಿರುದ್ಧ ಕೇಸ್ ಮಾಡಬೇಕಾದ್ರೆ ಅವರು ಏನೋ ಇರ್ಲಾರ್ದಂಗೆ ಕೇಸ್ ಮಾಡಿಬಿಟ್ಟಿದ್ದಾರೆ ಅವ್ರು ಮುಂದೆ ಚುನಾವಣೆ ನಿಂತಿರ್ಬೇಕು ಅನ್ನೋ ಉದ್ದೇಶದಿಂದ ಟಿಕೆಟ್ ಕೊಡ್ತಾರನ್ನೋ ಉದ್ದೇಶದಿಂದ ಒಂದು ಸುಳ್ಳು ಕೇಸ್ ಮಾಡಿದ್ದಾರೆ ಇಲ್ಲಿ ಶ್ರೀಗಳು ಯಾವುದೇ ರೀತಿ ಎಲ್ಲೂ ಅವರ ಕರೆ ಮಾತಾಡಿರುವುದಿಲ್ಲ ಅವರು ಸುಳ್ಳು ಕೇಸ್ ಮಾಡಿದ್ದಾರೆ ಅಂತ ಹೇಳ್ತೇವೆ ಅಷ್ಟೇ ಇಲ್ಲ ಮುಂದೆ ಸುಳ್ಳು ಕೇಸ್ ಅವರು ರಾಜಕೀಯ ಮುಖಂಡರಿಗೆ ಎಚ್ ಎಸ್ ಎಸ್ ಅಲ್ಲಿಂದ ಮುಂದೆ ಅವರಿಗೆ ಜಡಪಿ ಟಿಕೆಟ್ ಕೊಡ್ತಾರನ್ನೋ ಉದ್ದೇಶದಿಂದ ಸುಳ್ಳು ಕೇಸ್ ಮಾಡಿದ್ದಾರೆ ಈಗ ನಾವು ನಮ್ಮ ಕಾರ್ಯಕರ್ತರ ಬಳಿ ಇರ್ತಕ್ಕಂಥ ವಿಡಿಯೋ ಫುಲ್ ಕೊಟ್ಟಿದ್ದೇವೆ ರೀ ಪಿ ಎಸ್ ಎಸ್ ಸಾಹಿಬ್ರು ನೋಡ್ತಾರೆ ನೋಡಿ ಅಲ್ಲಿ ಯಾವುದೇ ಥರ ಮಾತಾಡಿದು ಇಲ್ಲೇ ಇಲ್ಲಲ್ಲ ಮಾತಾಡಿದ್ರೆ ಕೇಸ್ ಆಗಲಿ ಇದೇ ತಾರೀಕು ಚುಂಚೋಳಿ ತಾಲೂಕಿನ ಐನೋಳಿಯಲ್ಲಿ ರಾಮೋತ್ಸವ ಸಮಿತಿ ವತಿಯಿಂದ ಒಂದು ಹಿಂದುತ್ವದ ಒಗ್ಗಟ್ಟಿಗೋಸ್ಕರ ಹಿಂದುತ್ವದ ಏನಪ್ಪ ಅಂದ್ರೆ ನಮ್ಮ ಆಂದೋಲನ ಶ್ರೀಗಳು ಅಂತ ಮುಖ್ಯ ಸಾನಿಧ್ಯ ವಹಿಸ್ಕೊಂಡು ನಮ್ಮ ತ ಹೈನುಳಿಗೆ ಏನಪ್ಪ ಅಂದ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿದರು ಕಾರ್ಯಕ್ರಮ ಕೂಡ ಅದೇ ರೀತಿ ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ಕೂಡ ಆಗಿ ಶಾಂತಿ ರೀತಿಯಿಂದ ಯಾವುದೇ ಗಲಭೆ ಯಾವುದೇ ರೀತಿಯ ಏನು ಯಾವುದೇ ಅಹಂತಕರ ಘಟನೆ ಆಗ್ಲಾರ್ದಂಗೆ ಎಲ್ಲ ರೀತಿಯಿಂದ ಕೂಡ ಒಳ್ಳೆಯ ಕಾರ್ಯಕ್ರಮ ಮುಗಿದೋಯ್ತು ಅದಕ್ಕೆ ಅದಾದ ನಂತರ ಇವರು ಶರಣು ಮೂತುಕ್ ಪಳ್ಳಿ ಅಂತೇಳಿ ನಮ್ಮ ಆಂದೋಲನ ಶ್ರೀ ಅವ್ರ ವಿರುದ್ಧ ಒಂದು ದೂರು ಕೊಟ್ಟಿದ್ದಾರೆ ದೂರು ನೀಡಿದ್ದಾರೆ ಚುಂಚೋಳಿ ತಾಲೂಕಿಗೆ ನಾವು ಕೇಳ್ತೀವಿ ಶರಣು ಪಳ್ಳಿಗೆ ಇನ್ಮೇಲೆ ಯಾರು ಏನಪ್ಪ ಅಂದರೆ ಹಿಂದೂ ಕಾರ್ಯಕ್ರಮಗಳೇ ಮಾಡಬಾರ್ದು ಹಿಂದುತ್ವದ ಬಗ್ಗೆ ಯಾವುದೋ ಯಾವುದೇ ಥರದ ಮಾತೇ ಆಡಬಾರ್ದು ಅನ್ನೋಂಗಿದ್ರೆ ನೀವು ಇಂಥ ದೂರುಗಳೆಲ್ಲ ಕೊಟ್ಟಿರಿ ಅಂದ್ರಪ್ಪ ಯಾವ ಇನ್ನೂ ನಮ್ಮ ತಾಲೂಕದಾಗ ಇನ್ಯಾರು ಯಾವ ಸ್ವಾಮಿಗಳು ಏನಪ್ಪ ಅಂದ್ರೆ ಬರೋಕ್ಕಾಗಲ್ಲ ಇನ್ನೊಂದು ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ ಅವರು ಒಂದು ಲಿಂಗಾಯ ಸಮಾಜದವ್ರು ಲಿಂಗಾಯ ಸಮಾಜನಾಗ್ಬಿಟ್ಟು ನಿಮ್ಗೆ ಅದ್ರ ಸ್ವಲ್ಪ ಆದರೆ ಅರಿವಿರಬೇಕು ಯಾಕಂದ್ರೆ ನಾವು ಯಾರ ವಿರುದ್ಧ ದೂರು ಕೊಡ್ತಾ ಇದ್ದೀನಿ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಸ್ವಲ್ಪ ಜ್ಞಾನ ಇರಬೇಕಾಗಿತ್ತು